ಹಾಯ್ ಫ್ರೆಂಡ್ಸ್, ನಿಮಗೆ ಸಿಂಪಲ್ಲಾಗಿ ಒಂದು ಎಡಿಟಿಂಗ್ ಹೇಳ್ಕೊಡ್ತೀನಿ. Basically Premiere Pro Premiere Pro ಗೊತ್ತಲ್ವ ಎಲ್ಲರಿಗೂ? ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಬರುತ್ತೆ. ನ್ಯೂ ಫೋಲ್ಡ್ರು, ಓಪನ್ ಪ್ರಾಜೆಕ್ಟು ಮತ್ತು ಇಲ್ಲಿ ರೀಸೆಂಟು, ನೀವು ಯಾವ್ದು ಸೇವ್ ಮಾಡಿರ್ತೀರೋ ರೀಸೆಂಟಾಗಿ ಅದೆಲ್ಲ ಇರುತ್ತೆ. ಸಿಂಪಲಾಗಿ ಹಳೇದೆಲ್ಲ ಇರುತ್ತೆ. ಮತ್ತು ನ್ಯೂ ಫೋಲ್ಡ್ರು ನಿಮ್ಮಲ್ಲಿ ಗೊತ್ತಾಗಿಲ್ಲ ಅಂದರೆ ಫೈಲ್ ಅಂತ ಇರುತ್ತೆ, ಅಲ್ಲೋಗಿ ರೈಟ್ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ ನ್ಯೂ ಫೋಲ್ಡ್ರು ಅಂತ. ಅದಾದಮೇಲೆ ನ್ಯೂ ಫೋಲ್ಡ್ರಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ್ಮೇಲೆ ಇದೆಲ್ಲ ಸೆಟ್ಟಿಂಗ್ ಎಲ್ಲ ಇರುತ್ತೆ ಇಲ್ಲೆಲ್ಲ. ನಾವೆಲ್ಲಿ ಸೇವ್ ಮಾಡಬೇಕು ಏನು ಅದೆಲ್ಲ ಇರುತ್ತೆ, ಯಾವುದ್ರಲ್ಲಿ ಟೈಮ್ ಕೋಡಲ್ಲಿ ಮತ್ತು ಎಚ್ ಡಿ ಯಾವ್ದು ಬೇಕೋ ನಿಮಗೆಲ್ಲ ಟೈಮ್ ಕೋಡು ಇದೆಲ್ಲ ಗ್ರಾಫಿಕ್ ಕಾರ್ಡಲ್ಲಿ ಆಗುತ್ತೆ ವರ್ಕೆಲ್ಲ. ಬ್ರೌಸರ್ ಬ್ರೌಸರ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ನೀವು ಎಲ್ಲಿ ಸೇವ್ ಮಾಡಬೇಕು ನೋಡಿ, ಸೇವ್ ಮಾಡ್ಕೊಂಬಿಟ್ಟು ನಿಮಗೆ ಈಸಿ ಆಗೋ ಫೋಲ್ಡ್ರು ಯಾವುದು ಅಂತ ಅದನ್ನು ಓಪನ್ ಮಾಡಿಕೊಂಡ್ರೆ ಅಲ್ಲಿ ಒಂದು ಫೋಲ್ಡ್ರ್ ಓಪನ್ ಮಾಡ್ಕೊಳ್ಳಿ. ಫೋಲ್ಡ್ರ್ ಓಪನ್ ಮಾಡಿಕೊಂಡು ನಾನು ನ್ಯೂ ಫೋಲ್ಡ್ರು ಅಂದರೆ ನ್ಯೂ ಎಡಿಟಿಂಗ್ ಅಂತ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಹೆಸ್ರು ಏನಾಗುತ್ತೆ ಅದು ಹಾಕ್ಕೋಬೋದು, ನಿಮ್ಮ ಕ್ಲೈಂಟ್ ನೇಮು, ನಿಮ್ಮ ಊರಿಂದು ಯಾವುದೇ ನೀವು ಯಾವುದು ವರ್ಕ್ ಮಾಡ್ತೀರೋ ಅದ್ರ ಮೇಲೆ ಹಾಕ್ಕೋಬೋದು. ಅದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ರೈಟ್ ಸೈಡಲ್ಲಿ ಸ್ವಲ್ಪ ಬ್ಲರ್ ಆಗಿದೆ, ಕ್ಷಮಿಸಿ, ಸೇವ್ ಫೋಲ್ಡ್ರ್ ಅಂತ ಬರುತ್ತೆ. ಸೇವ್ ಒತ್ತಿದ ತಕ್ಷಣ ಅಲ್ಲಿ ಮೇಲೆ ಅನ್ವಾಂಟೆಡ್ ಅಂತ ಇದೆಯಲ್ಲ, ಅಲ್ಲಿ ಪೇಸ್ಟ್ ಮಾಡಿ. ಯಾಕಂತಂದರೆ ನೆಕ್ಸ್ಟ್ ಪ್ರಾಜೆಕ್ಟ್ ನೀವೇನಾದರೂ ಸೇವ್ ಮಾಡಿ ಕ್ಯಾನ್ಸಲ್ ಮಾಡಿದ್ರೆ ಓಪನ್ ಆಗುತ್ತೆ. ಕರೆಂಟ್ ನಾನು ಹೋದರೆ ಸಡನ್ನಾಗಿ ಓಪನ್ ಆಗುತ್ತೆ. ಅದಾದಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಮೀಡಿಯಾ ಇಂಪೋರ್ಟ್ ಮೀಡಿಯಾ ಸ್ಟಾರ್ಟ್ ಅಂತಿದೆಯಲ್ಲ, ಅದ್ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ವೀಡಿಯೋ ಫೈಲ್ಸ್ ಎಲ್ಲ ನಿಮ್ಗೆ ಎಲ್ಲೆಲ್ಲಿ ಬೇಕು ವೀಡಿಯೋ, ಎಲ್ಲಿ ಸೇವ್ ಮಾಡಿರ್ತೀರ ನಿಮ್ಗೆ ಗೊತ್ತಿರುತ್ತಲ್ವ ಅಲ್ಲಿ. ಸಿಂಪಲ್ಲಾಗಿ ನಾನೊಂದು ತೊಗೊತೀನಿ ಅಷ್ಟೇ.
ಎಲ್ಲ ಒಂದೇ ಮೇಲೆ ಹೇಳ್ಬಿಟ್ರೆ ಹೆಂಗ ಅಂತ.
ಹ್ಞೂ ಇಲ್ಲಿ ನೋಡಿ, ನಾನು ಸಿಂಪಲಾಗಿ ಒಂದು ಐದು ವೀಡಿಯೋ ತೊಗೊತೀನಿ ಅಷ್ಟೇ. ನೀವು ಯಾವುದನ್ನ ವೀಡಿಯೋ ತೊಗೊಳ್ಳಿ. ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಈ ಥರ ಬರುತ್ತೆ. ಇಲ್ಲೊಂದು ಮೂರು ಡಾಟ್ ಇದೆಯಲ್ವ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಲೇಬಲ್ಲು ಮತ್ತೆಲ್ಲ ಬರುತ್ತೆ, ಹೆಸರು ಬರುತ್ತೆ. ಯಾಕಂದರೆ ಅದು ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಅದು ಕಂಟಿನ್ಯೂ ಅಲ್ಲಿಂದನೇ ಬರುತ್ತೆ, ಸ್ಟಾರ್ಟಿಂದ ಎಂಡ್ವರೆಗೂ. ಇಲ್ಲಾಂದರೆ ಎಲ್ಲಿ ಬೇಕಲ್ಲೇ ಇರುತ್ತೆ, ಅದು ಕಂಟಿನ್ಯೂ ಇರಲ್ಲ ವೀಡಿಯೋ. ಇಲ್ಲಿ ನೋಡಿ, ಇಲ್ಲಿದೆ. ಓಕೆ ಅಲ್ವಾ?
ಇವಾಗ ನೋಡಿ, ನಾನು ಟೈಮ್ ಲೈನ್ಗೆ ಹಾಕ್ಕೊತೀನಿ. ಇಲ್ಲಿ ಇಲ್ಲಿ ರೈಟ್ ಸೈಡ್ ಇದೆಯಲ್ಲ, ಅದೇ ಟೈಮ್ ಲೈನು. ಅಲ್ಲಿ ಕಂಟ್ರೋಲ್ ಕೆ ಹೊಡೆದ್ರೆ ಕಟ್ಟಾಗುತ್ತೆ. ನಿಮಗೆ ಯಾವ್ದು ಬೇಡವೋ ಅದು ತೊಗೊಂಡು ಡಿಲೀಟ್ ಮಾಡಿ ನೀವು. ಅದಾದಮೇಲೆ ನೆಕ್ಸ್ಟು ಕಂಟಿನ್ಯೂ ಏನಿರುತ್ತೆ ನೋಡಿ, ನಾನು ತೊಗೊಂಡಿರೋದು ಇವಾಗ ಮನೆಯಿಂದ ತೊಗೊಂಡಿದ್ದೀನಿ. ನೀವೇನಾದರೂ ಯಾವ್ದು ತೊಗೊತೀರ ಅದರಿಂದ ಕಂಟಿನ್ಯೂ ಮಾಡ್ಕೊಳ್ಳಿ ಅಷ್ಟೇ. ನಾನು ಚಪ್ರ ತೊಗೊಂಡಿದ್ದೀನಿ ನಾನು. ರೀಪ್ಲೇಸ್ ಡೇಟ್ ಅಂತ ಬರುತ್ತೆ, ಡಿಲೀಟ್ ಅಂತ. ಅಲ್ಲೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ವೀಡಿಯೋ. ಕಂಟ್ರೋಲ್ ಕೆ ಹೊಡ್ಕೊಂಡು ನಿಮ್ಗೆ ಯಾವ್ದು ಬೇಡವೋ ಅದನ್ನು ಕ್ಲಿಕ್ ಮಾಡ್ಕೊಂಡು ಡಿಲೀಟ್ ಮಾಡಿದ್ರೆ ಆಗುತ್ತೆ. ಇದು ಸ್ಪೀಡ್ ಇದೆಯಾ ವೀಡಿಯೋ ಅಂತಂದರೆ ಸ್ವಲ್ಪ ಕಂಟ್ರೋಲ್ ಆರ್ ಅಂದ್ಕೊ ಕಂಟ್ರೋಲ್ ಆರ್ ಪ್ರೆಸ್ ಮಾಡಿದ್ರೆ ಬರುತ್ತೆ. ಫಿಫ್ಟಿಗೆ ಹಾಕೊಂಬಿಟ್ರೆ ಸ್ಲೋ ಆಗುತ್ತೆ ವೀಡಿಯೋ. ನೋಡಿ, ನೆಕ್ಸ್ಟು ನಾನು ಚಪ್ರ ಆದಮೇಲೆ ಇದು ತಗೋತೆ, ಏನು ಮೇನ್ ಡೋರು. ಮೇನ್ ಡೋರು ಜಾಸ್ತಿ ಇರುತ್ತೆ ಸ್ಟಾರ್ಟಿಂಗು, ನಮಗೆ ಎಷ್ಟು ಬೇಕೋ ಅಷ್ಟೇ, ಅಷ್ಟಕ್ಕೇ ಇಟ್ಕೋಬೇಕು. ಅನ್ವಾಂಟೆಡ್ ಎಲ್ಲ ಡಿಲೀಟ್ ಮಾಡಿಬಿಡೋದು ನಾವೆಲ್ಲ. ಓಕೆನಾ? ಇಷ್ಟೇ ನೋಡಿ, ಸಿಂಪಲ್. ಮೂರು ಮೂರು ನಾಲ್ಕು ಸೆಕೆಂಡ್ ಅಷ್ಟೇ ಬರಬೇಕು ವೀಡಿಯೋ, ಜಾಸ್ತಿ ಬಂದರೆ ಚೆನ್ನಾಗಿರಲ್ಲ ಅದು, ನೋಡೋಕ್ಕೆ ಥ್ರಿಲ್ ಇರಲ್ಲ. ಓಕೆನಾ? ಇದೇ ಥರ ಕಂಟಿನ್ಯೂ ಮಾಡ್ಕ್ಯಂತ ಹೋಗ್ಬೇಕು ನೀವು. ಒಂದೊಂದು ಕ್ಲಿಪ್ ಹಾಕ್ಕೋಬೇಕು. ಇಲ್ಲ ಎಲ್ಲ ಕರೆಕ್ಟಾಗಿದೆ ವೀಡಿಯೋ ಅಂತಂದರೆ ಎಲ್ಲನೂ ಅಷ್ಟು ಹಾಕೊಂಬಿಟ್ಟು ರೀಪ್ಲೇಸ್ ಡಿಲೀಟ್ ಅಂತಿದೆಯಲ್ವ, ಹಾಂ ನೋಡಿ ಇಲ್ಲೆಲ್ಲ ಬರುತ್ತೆ ಹೀಗೆ. ನೆಕ್ಸ್ಟು ಕಂಟ್ರೋಲ್ ಆಲು ಪ್ರೆಸ್ ಮಾಡಿದ್ರೆ ನಿಮಗೇನಾಗುತ್ತೆ, ಆಡಿಯೋ ಬೇಕಾಗುತ್ತಂದರೆ ಆಡಿಯೋ ಹಂಗೆ ಇಟ್ಕೊಳ್ಳಿ. ಆಡಿಯೋ ಏನೋ ಬೇಡ ನಿಮಗೆ, ಯಾರು ಕೇಳ್ತಾಯಿಲ್ಲ ಅಂತಂದರೆ ಕಂಟ್ರೋಲ್ ಆರ್ ಒತ್ತು, ಹಾಂ ಕಂಟ್ರೋಲ್ ಆರ್ ಎ ಹೊಡೆದ್ರೆ ಸೆಲೆಕ್ಟ್ ಆಗುತ್ತೆ. ಆಮೇಲೆ ಕಂಟ್ರೋಲ್ ಎಲ್ ಹೊಡೆದ್ರೆ ಆಡಿಯೋ ವಿಡಿಯೋ ಡಿವೈಡ್ ಆಗುತ್ತೆ. ಆವಾಗ ನಾವು ಆಡಿಯೋನ ಡಿಲೀಟ್ ಮಾಡ್ಕೋಬೋದು. ನೆಕ್ಸ್ಟು ನ್ಯೂ ಬಿನ್ನು ಅಂದರೆ ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡ್ಕೊಂಡು ನ್ಯೂ ಬಿನ್ ಅಂತ ಬರುತ್ತೆ, ಅಂದರೆ ಬೇರೆ ಫೋಲ್ಡ್ರ್ ಬರುತ್ತೆ. ಅಲ್ಲಿ ನಾನು ಸಾಂಗ್ ಅಂತ ಹಾಕ್ಕೊಳ್ಳಿ. ಸಾಂಗ್ ಎಲ್ಲನೂ ಸಾಂಗ್ ಒಂದೇ ಇರುತ್ತೆ. ಓಕೆ, ನಿಮಗೆ ಅದಕ್ಕೆ ಸಾಂಗ್ ಯಾವ ಸೂಟ್ ಆಗುತ್ತೆ ಅದು ನೋಡ್ಕೋಬೇಕು ನೀವು ಫಸ್ಟು. ಸಾಂಗ್ ಯಾವ ಸೂಟ್ ಆಗುತ್ತೆ ಏನು ಎತ್ತ ಅಂತೇಳಿ. ಔಟ್ಡೋರ್ ಅಲ್ವಾ, ಔಟ್ಡೋರ್ದು ಯಾವ್ದಾರು ಒಂದು ಗಣೇಶನ ಸಾಂಗು, ಭಕ್ತಿಗೀತೆ, ಇನ್ಸ್ಟ್ರೂಮೆಂಟ್ ಮ್ಯೂಸಿಕ್ಕು ಯಾವುದಾದ್ರೂ ಹಾಕ್ಕೋಬೋದು ನೀವು. ಹೀಗೆ ತೊಗೊಂಬಿಟ್ಟು ಹಿಂಗೆ ಟೈಮ್ ಲೈನ್ಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ನಿಮಗೇನಾದರೂ ವೀಡಿಯೋಗೆ ಎಫೆಕ್ಟ್ಸ್ ಬೇಕಂತಂದರೆ ವೀಡಿಯೋಗೆ ವೀಡಿಯೋ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು. ವೀಡಿಯೋಗೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಕಂಟ್ರೋಲ್ ಡಿ ಕಂಟ್ರೋಲ್ ಡಿ ಒತ್ತಿದರೆ ನೀವು ಪ್ರೆಸ್ ಮಾಡಿದ್ರೆ ಅಲ್ಲಿ ಸೆಲೆಕ್ಟ್ ಆಗುತ್ತೆ.
ಇವಾಗ ನೋಡಿ ಚೇಂಜಸ್ ಹೆಂಗಾಗುತ್ತೆ ನೋಡಿ, ಹೀಗೆ ಈ ಥರ. ಅದಾದಮೇಲೆ ನೆಕ್ಸ್ಟ್ ಇಷ್ಟೇನಾ? ಅಷ್ಟಕ್ಕೆ ಇವಾಗ ನಾವು ನಮ್ಗೆ ಎಲ್ಲಿ ಬೇಕು ಅಲ್ಲಿಗೆ ನಾವು ವೀಡಿಯೋ ಇಟ್ಕೊಂಬಿಟ್ಟು ನೆಕ್ಸ್ಟು ಆಡಿಯೋನ ಡಿಲೀಟ್ ಮಾಡಬೇಕು. ಆಡಿಯೋ ಆಡಿಯೋದಲ್ಲಿ ರೈಟ್ ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಫೇಡ್ ಔಟು ಫೇಡ್ ಇನ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಓಕೆನಾ, ಎಲ್ಲಿ ಸೇವ್ ಆಗಬೇಕು. ಒಂದೊಂದು ಸಲ ಸೇವ್ ಆಗಿರಲ್ಲ ನಿಮಗೆ, ಆಟೋಮೆಟಿಕ್ ಸೇವ್ ಆಗೋಲ್ಲ, ಆವಾಗ ಸೇವ್ ಮಾಡ್ಕೊತ ಇರ್ಬೇಕು ನೀವು. ನಿಮಗೆ ವೀಡಿಯೋ ಎಂಡಲ್ಲಿ ಸ್ಟಾರ್ಟಿಂಗು ಓಮು ಮತ್ತು ಎಂಡ್ ಪ್ರೆಸ್ ಮಾಡ್ಕೋಬೇಕು. ಎಂಡ್ ಆದಮೇಲೆ ಕಣ್ ಓ ಪ್ರೆಸ್ ಮಾಡಿದ್ರೆ ನೀವು ಎಂಡ್ ಆಗುತ್ತೆ ವೀಡಿಯೋ ಅಲ್ಲಿಗೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ನೋಡಿ ಇಲ್ಲಿ ಎ ವಿ ಐ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಚ್ ಡಿ ಫೋರ್ ಕೆ ಎಲ್ಲ ಬರುತ್ತೆ. ನಾರ್ಮಲ್ ಎಲ್ಲ ಫೋರ್ ಕೆ ಅಂತ ಬರುತ್ತೆ. ಅದರ ಕೆಳಗಡೆ ನೋಡಿ ಔಟ್ಪುಟ್ ನೇಮ್ ಅಂತ ಬರುತ್ತೆ. ಔಟ್ಪುಟ್ ನೇಮ್ ಅಂದರೆ ನೀವು ಎಲ್ಲಿ ಸೇವ್ ಮಾಡ್ತೀರಾ ಮತ್ತು ನೇಮ್ ಏನಿರಬೇಕು ಗೊತ್ತಾಗಬೇಕಲ್ವಾ. ನೋಡಿ ನಾನು ಸಿಂಪಲಾಗಿ ಒಂದು ಫೋಲ್ಡ್ರ್ ಕ್ಲಿಕ್ ಮಾಡ್ಕೊಂಡು ಡಿ ಬಿ ಡಿ ಅಂತ ಹಾಕ್ಕೊಂಡಿದ್ದೀನಿ. ಅದರೊಳಗಡೆ ಜೀರೋ ಒನ್ ನಮಗೆ ಯಾವುದಾಗುತ್ತೋ ಅದು. ಅದಾದಮೇಲೆ ನೆಕ್ಸ್ಟು ಎಕ್ಸ್ಪೋರ್ಟು ಎಕ್ಸ್ಪೋರ್ಟ್ ಕೊಟ್ಟರೆ ಈ ಥರ ಆಗುತ್ತೆ. ಇದನ್ನು ಸ್ಪೀಡ್ ಮಾಡ್ತಾಯಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ. ಓಕೆನಾ, ಈ ಥರ ಬರುತ್ತೆ ಇಲ್ಲಿ. ಓಕೆ ಸಕ್ಸಸ್ಫುಲಿ ಅಂತ ಹೇಳ್ಬಿಟ್ಟು ಈಗ ಗೊತ್ತಲ್ವ ನಿಮಗೆ ಎಲ್ಲಿ ಸೇವ್ ಮಾಡಿರ್ತೀರ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿ ಹೋಗಿ ಅಲ್ಲಿ ಹೋಗ್ಬಿಟ್ಟು ನೋಡಿ ನಾನು ಡಿ ಬಿ ಡಿ ಅಂತ ಹಾಕ್ಕೊಂಡಿದ್ದೀನಿ, ಇಲ್ಲಿರುತ್ತೆ ನೋಡಿ. ಸಿಂಪಲ್ ಆಗಿದೆ ಎಡಿಟಿಂಗು, ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಹ್ಞೂ ನೋಡಿ ಇಷ್ಟೇ ಸಿಂಪಲ್ ಎಡಿಟಿಂಗು, ಅರ್ಥ ಆಯ್ತಲ್ವಾ? ಸಿಂಪಲ್ ಗೆಳೆಯರೇ.